ಯುವ ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ ಜಿಲ್ಲೆಯ ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರು ಅವರು ಶಾಸಕ ರವಿಕುಮಾರ್ ಗೌಡ ಅವರ ವಿರುದ್ಧ ಅವಹೇಳನವಾಗಿ ಮಾತನಾಡಿರುವುದು ಖಂಡನಾರ್ಹ ಎಂದು ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷ ಎಚ್ಕೆ ರುದ್ರಪ್ಪ ಆಕ್ಷೇಪ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಖಿಲ್ ಕುಮಾರಸ್ವಾಮಿ ತಮ್ಮ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರ ಬಗ್ಗೆ ಲಘುವಾಗಿ ಮಾತನಾಡಿ ಲಾಟರಿಯಲ್ಲಿ ಗೆದ್ದರು ಎಂಬ ಹೇಳಿಕೆಯನ್ನು ಕಾಂಗ್ರೆಸ್ ಖಂಡಿಸುತ್ತದೆ ಎಂದರು. ನಿಖಿಲ್ ಅವರ ತಾತ ಎಚ್ಡಿ ದೇವೇಗೌಡರು ಹದಿನಾರು ಲೋಕಸಭಾ ಸ್ಥಾನಗಳನ್ನು ಗೆದ್ದು ಪ್ರಧಾನಿಯಾದರು. ಅವರ ತಂದೆ ಎಚ್ಡಿ ಕುಮಾರಸ್ವಾಮಿ ಮೈತ್ರಿ ಮಾಡಿಕೊಂಡು ಎರಡು ಬಾರಿ ಮುಖ್ಯಮಂತ್ರಿಗಳಾದರು. ಶಾಸಕ ರವಿಕುಮಾರ್ ಗೌಡ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಸೋತು ಹತಾಶೆಗೊಳ್ಳದೆ ನಿರಂತರ ಜನಸೇವೆ ಮಾಡಿ ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಕ್ಷೇತ್ರದ ಜನರ ಮತದಾನದ ಋಣದಲ್ಲಿ ಗೆಲುವು ಸಾಧಿಸಿದ್ದಾರೆ ಎಂದರು.
ಯುವ ನಾಯಕರಾದಂಥ ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ನಮಗೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸಾವಿರಾರು ಕೋಟಿ ಅನುದಾನವನ್ನು ತಂದು ಕೆಲಸ ಮಾಡ್ತಾಯಿದ್ದಾರೆ. ಇಂಥ ಮಹತ್ತರವಾದಂಥ ಕೆಲಸ ಮಾಡ್ತಾ ಇರುವಂಥ ಸಾಮಾನ್ಯ ಜನ ಜನತೆಗೆ ಕೈ ಎಟಗಿ ಕೈ ಎಟಕಿಸುವಂಥ ಒಬ್ಬ ನಾಯಕ ಅಂತ ಹೇಳಿದ್ರೆ ನಮ್ಮ ರವಿಕುಮಾರ್ ಗಣಿಗರವರು. ಇವರು ಇವ್ರ ಬಗ್ಗೆ ಈ ನಮ್ಮ ಮಾಜಿ ಲೋಕಸಭಾ ಸದಸ್ಯರ ಇದು ಅಧ್ಯ ಪರಾಜಿತ ಅಧ್ಯ ಅಭ್ಯರ್ಥಿಯಾಗಿರುವಂಥ ನಿಖಿಲ್ ಕುಮಾರಸ್ವಾಮಿ ಅವರು ಅವರ ಅನುಯಾಯಿಗಳು ಅವ್ರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಏನು ಹಗುರವಾಗಿ ಅಂದರೆ, ಲಾಟ್ರಿ ನಿಜ ಸ್ವಾಮಿ, ಲಾಟ್ರಿನೇ ಯಾರಿಗೆ ಲಾಟ್ರಿ ಹೊಡಿ ಲಾಟ್ರಿಲೇ ಗೆದ್ದವ್ರೆ. ಇವ್ರ ತಂದೆ ಯಾವುದ್ರಲ್ಲಿ ಗೆದ್ದರು? ಲಾಟ್ರಿ ಅಲ್ವಾ ಅದು? ಇವ್ರ ತಾತ ಲಾಟ್ರಿ ಅಲ್ವಾ? ಹದಿನಾರು ಜನ ಇಟ್ಕೊಂಡು, ಹದಿನಾರು ಜನ ಎಂ ಪಿ ಇಟ್ಕೊಂಡು, ಹದಿನಾರು ಹದಿನೇಳು ಇರ್ಬೋದು, ಇರಲಿ, ಪ್ರಧಾನಿಯಾದರೂ ಕಾಂಗ್ರೆಸ್ನ ಪಕ್ಷದ ವತಿಯಿಂದಲ್ವ ಆದದ್ದು. ಇದು ಲಾಟ್ರಿನ? ಗಣಿಗಾರು ಈಗ ರವಿಕುಮಾರ್ ಗೆದ್ದಿರೋದು ಅಂತ ಲಾಟ್ರಿನ? ದಯವಿಟ್ಟು ಯೋಚನೆ ಮಾಡಿ. ಲಾಟ್ರಿ ಯಾರ್ದು? ಇವ್ರ ತಾತಂದು ಲಾಟ್ರಿ. ಹದಿನಾರು ಜನ, ನೂರಾರು ಜನ ಇರೋರು ಆಗೋಕ್ಕಾಗಲ್ಲ, ಹದಿನಾರು ಜನ ಇರೋರು ಪ್ರಧಾನಿ ಆದರು. ಆಯ್ತು, ಅವ್ರ ತಾತಂದು ಮುಗೀತು. ಅಪ್ಪಂದೇನು? ಎಷ್ಟು ಜನ ಗೆದ್ದಿದ್ದೀರಿ? ಎಷ್ಟು ಜನ ಗೆದ್ದಿದ್ದೀರಿ? ಇಲ್ಲ.
ಯಾರು ಮುಖ್ಯಮಂತ್ರಿ ಸ್ಥಾನ ಕೊಟ್ಟವ್ರು ನಿಮಗೆ? ಯಾರು ಮುಖ್ಯ? ಎರಡು ಬಾರಿ ಎಮ್ ಎಲ್ ಎ ಆದ್ರಲ್ಲ, ಚೀಫ್ ಮಿನಿಸ್ಟರ್ ಆದ್ರಲ್ಲ, ಯಾರು ನಿಮಗೆ ಕೊಟ್ಟವರು? ಅದು ಲಾಟ್ರಿನಾ? ನಿಮಗೆಲ್ಲ ಅದೃಷ್ಟ. ಎಲ್ಲ ದೇವ್ರಿಗೂ ಕೈ ಮುಗಿತೀರಿ, ಎಲ್ಲ ದೇವ್ರನ್ನೂ ಬೇಡ್ಕತ್ತೀರಿ, ದೇವ್ರು ಬಂದಿದ್ದ ಮಾಡೋಕೆ ಅವ್ರಿಗೆ. ಜನತೆಯ ತೀರ್ಮಾನ, ನಮ್ಮ ಪಕ್ಷಗಳ ಕೆಲವು ಪಕ್ಷಗಳ ತೀರ್ಮಾನ ಅದು. ಕಾಂಗ್ರೆಸ್ ಪಕ್ಷಕ್ಕೆ ಅವರು ಋಣಿಯಾಗಿರ್ಬೇಕು. ಕಾಂಗ್ರೆಸ್ ಪಕ್ಷದ ವ್ಯಕ್ತಿಗಳನ್ನ ಯಾರನ್ನೂ ಟೀಕೆ ಮಾಡಬಾರ್ದು.
ಕಾಂಗ್ರೆಸ್ ಮುಖಂಡ ಶಿವನಂಜು ಮಾತನಾಡಿ, ಮಂಡ್ಯ ಶಾಸಕರು ಎರಡು ಸಾವಿರದ ಹದಿನೆಂಟರಲ್ಲಿ ಸೋತರೂ ಕೋವಿಡ್ ಸಂದರ್ಭದಲ್ಲಿ ಜನಸೇವೆ ಮಾಡಿ ರೈತರ ತರಕಾರಿ ಮಾರಾಟಕ್ಕೆ ಸಹಾಯ ಮಾಡಿದ್ದಲ್ಲದೆ ಸಂಕಷ್ಟಕ್ಕೆ ಸಿಲುಕಿದ ಜನರಿಗೆ ನೆರವು ನೀಡುವ ಮೂಲಕ ಜನಮನ ಗೆದ್ದು ಶಾಸಕರಾಗಿ ಆಯ್ಕೆಯಾಗಿದ್ದೇ ಹೊರತು ನಿಮ್ಮಂತೆ ಅದೃಷ್ಟದಲ್ಲಿ ಗೆದ್ದವರಲ್ಲ ಎಂದು ಛೇಡಿಸಿದರು.
ನಮ್ಮ ಶಾಸಕರ ಬಗ್ಗೆ ಲಾಟರಿ ಶಾಸಕರು ಮತ್ತು ಸುಳ್ಳು ಪ್ರಚಾರ ತಗೊಳ್ತಾ ಇದ್ದಾರೆ, ಅನುದಾನ ತರದೇ ಇದ್ರೂ ಕೂಡ ಸುಳ್ಳು ಸುಳ್ಳು ಹೇಳ್ಕೊಂಡು ಪ್ರಚಾರ ತಗೊಳ್ತಾ ಇದ್ದಾರೆ ಅಂತಕ್ಕಂಥ ಏನು ಲಘುವಾಗಿ ಆರೋಪ ಮಾಡಿದ್ದಾರೆ. ಆ ಆರೋಪವನ್ನು ನಾವು ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಕೆಲವು ಪ್ರಬುದ್ಧ ಸಾರ್ವಜನಿಕರು ನಾವು ಬಹಳ ಅತಿ ಕಟುವಾದ ಶಬ್ದಗಳಿಂದ ಅದನ್ನು ಖಂಡಿಸ್ತೇನೆ. ಕಾರಣ ಇಷ್ಟೇ, ನಮ್ಮ ಶಾಸಕರೇನು ಲಾಟ್ರಿಯಿಂದ ಶಾಸಕರಾದವರಲ್ಲ. ರಾಮಚಂದ್ರ ಅವರೇ, ನಿಖಿಲ್ ಕುಮಾರಸ್ವಾಮಿ, ನಿಮಗೆ ಒಂದು ನೆನಪು ಮಾಡ್ಕೊಡ್ತೀನಿ ನೆನಪು ಮಾಡ್ಕೊಡ್ತೀನಿ. ನಮ್ಮ ಶಾಸಕರು ಎರಡು ಸಾವಿರದ ಹದಿನೆಂಟರಲ್ಲಿ ಸೋತರು, ಪರಾಜಿತವಾದರು. ಸೋತರು ಕೂಡ ಅವರು ಮನೆ ಸೇರಿಕೊಳ್ಳಿಲ್ಲ. ಅವರು ಕರೋನಾ ಟೈಮ್ನಲ್ಲಿ ಏನು ರೈತರಿಂದ ತರಕಾರಿ ಪಾಪ ಹೊರಗಡೆ ಟ್ರಾನ್ಸ್ಪೋರ್ಟ್ ಆಗದೆ ಉಳ್ಕೊಂಡಿತ್ತು, ತರಕಾರಿಗಳನ್ನು ತರಕಾರಿ ತೊಗೊಂಬಂದು ಉಚಿತವಾಗಿ ಸಾರ್ವಜನಿಕರಿಗೆ ಇಂತಕ್ಕಂಥ ಕೆಲಸವನ್ನು ಮಾಡಿದ್ರು. ಈಗಿಂದ ಕಣ್ಣೀರು ಹಾಕಿ ಮತವನ್ನು ಪಡಿತಕ್ಕಂಥ ಕಾಲ ಹೊರಟೋಗಿದೆ ಅಂತ ಹೇಳ್ತಾ, ಇದನ್ನ ಇನ್ನು ಮುಂದೇನಾದರೂ ಈ ಥರ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಬಿಡಿ. ಈ ಥರ ಲಘುವಾಗಿ ಮಾತನಾಡೋದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋದಕ್ಕೆ ನಾವು ಸಿದ್ಧವಾಗೇ ಇದ್ದೀವಿ. ಬನ್ನಿ, ಪ್ರಚಾರಕ್ಕೆ ಏನಾದ್ರು ಇದ್ದಿದ್ರೆ, ಚರ್ಚೆ ಇದ್ದರೆ ನಾವು ನಾವು ಸಿದ್ಧವಾಗಿದ್ದೇವೆ.
ನಗರಸಭಾ ಸದಸ್ಯ ಶ್ರೀಧರ್ ಮಾತನಾಡಿ, ತಂದೆ ಮುಖ್ಯಮಂತ್ರಿಯಾಗಿದ್ದು, ತಾತ ಮಾಜಿ ಪ್ರಧಾನಿಗಳಾಗಿದ್ದರು. ಜಿಲ್ಲೆಯಲ್ಲಿ ಕಣ್ಣೀರಿಟ್ಟು ಮತ ಕೇಳಿದರೂ ನಿಖಿಲ್ ಮಂಡ್ಯದಲ್ಲಿ ಗೆಲ್ಲಲಿಲ್ಲ. ಪಕ್ಷೇತರ ಅಭ್ಯರ್ಥಿ ಸ್ಪರ್ಧೆಯು ಘಟಾನುಘಟಿಗಳ ಹಿನ್ನೆಲೆಯಿರುವ ಕುಟುಂಬದ ವಿರುದ್ಧ ಸವಾಲೊಡ್ಡಿ ಸ್ಪರ್ಧಿಸಿದ್ದವರ ವಿರುದ್ಧ ಸೋತಿದ್ದೀರಿ ಎಂದು ವ್ಯಂಗ್ಯವಾಡಿದರು.
ಕುಮಾರಸ್ವಾಮಿ ಅವರು ಹೇಳಿರುವಂಥ ಹೇಳಿಕೆಗೆ ನಾನು ಕಠಿಣವಾಗಿ ಖಂಡನೆ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಅವ್ರಿಗೆ ಸೋಲಿನ ಹತಾಶೆ. ನಿಖಿಲ್ ಕುಮಾರಸ್ವಾಮಿ ಅವರು ಹ್ಯಾಟ್ರಿಕ್ ಸೋಲಿನ ಹತಾಶೆಯಿಂದ ಆ ಮಾತಾಡ್ತಾರೆ. ಏನಂತ? ಹುಚ್ಚಾಟ, ಹುಚ್ಚಾಟನ ನಮ್ಮ ಶಾಸಕರು ಹುಚ್ಚಾಟನ ನೀವೇ ಇದ್ದೀರಾ, ಹುಚ್ಚಾಟ ಆಡ್ತಾ ಇದ್ದಾರೆ ಎಲ್ಲಾದ್ರೂ. ಆ ಶಬ್ದ ಬಳಕೆ ಮಾಡ್ತಾರಲ್ಲ, ಒಬ್ಬ ಮಾಜಿ ಪ್ರಧಾನ ಮಂತ್ರಿಗಳು ಮೊಮ್ಮಗರಾಗಿದ್ಕೊಂಡು, ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಂಥವ್ರ ಮಗನಾಗಿದ್ಕೊಂಡು ಸಿಲ್ಸಿಲ್ಯಾಗಿ ಕುಮಾರಸ್ವಾಮಿ ಅವರೇ ಸಿಲ್ಸಿಲ್ಯಾಗಿ ನೀವು ಮಾತನಾಡಬೇಡಿ ದಯಮಾಡಿ. ನಿಮಗೆ ಆದಂಥ ಘನತೆ ಗೌರವ ಇದೆ.
ಅದು ಬಿಟ್ಬಿಟ್ಟು ಗೊತ್ತಾ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವರು ಸ್ವಾಮಿ. ನಿಮ್ಮಂಗೆ ಮಾಜಿ ಪ್ರಧಾನಮಂತ್ರಿಗಳು ಮೊಮ್ಮಗ ಅಲ್ಲ ಅವರು, ಮುಖ್ಯಮಂತ್ರಿಗಳು ಮಗ ಅಲ್ಲ ಅವರು. ಒಬ್ಬ ಸಾಮಾನ್ಯ ಕುಟುಂಬ, ಕಡು ಬಡವನ ಕುಟುಂಬದಿಂದ ಬಂದು ಜನಸೇವೆ ಮಾಡಿ ಇವತ್ತು ಜನನಾಯಕರಾಗಿ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವ್ರೇನು ಹೈಫೈ ಲೈಫ್ ಇಂದ ಬಂದವರಲ್ಲ, ಜನಸೇವೆ ಮಾಡ್ಕೊ ಬಂದಿದ್ದಕ್ಕೆ ಇವತ್ತು ಜನ ಜನ ಆಶೀರ್ವಾದ ಮಾಡಿ ಜನತೆ ಅವ್ರನ್ನ ಗೆಲ್ಸಿರೋದು. ಲಾಟ್ರಿ ಶಾಸಕರಲ್ಲ ಅವರು, ತಿಳ್ಕೊಳ್ಳಿ. ಲಾಟ್ರಿ ಅನ್ನೋದು ನಿಮಗೇನೆ ಅದು. ಹಾಗಾಗಿ ನಾನು ಅತ್ಯಂತ ಕಟುವಾಗಿ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ದಯಮಾಡಿ ಎಚ್ಚರಿಕೆಯಿಂದ ನಮ್ಮ ಶಾಸಕರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆ ಇರಲಿ. ರಾಮಚಂದ್ರ ಅವರೇ, ನಿಮಗೂ ಹೇಳ್ತೀನಿ ಕೇಳಿ, ನೀರು ಹಾಲಲ್ಲ ನಮ್ಮ ಶಾಸಕರು. ನಿಯತ್ತಾಗಿ ಅವ್ರು ದುಡ್ದಂತ ಸಂಪಾದನೆಯಲ್ಲಿ ಜನಸೇವೆ ಮಾಡಿಕೊಂಡು ಅವರು ಕೂಡ ನಿಮ್ಮಂಗೆ ಒಂದು ಮಾಧ್ಯಮ ನಡೆಸ್ಕೊಂಡು ಬಂದಿರೋರು, ನಿಮ್ಮ ಥರನೇ ಅವರು ನಿಮ್ಮ ಕಷ್ಟ ಸುಖ ಏನು ಅವ್ರ ಕಷ್ಟ ಸುಖವನ್ನು ಪಟ್ಕೊಂಡು ಬಂದು ಇವತ್ತು ಜನರ ಆಶೀರ್ವಾದ ತಗೊಂಡು ಇವತ್ತು ಅವರು ಶಾಸಕರಾಗಿದ್ದಾರೆ. ನೀವು ಆ ಮಾತನ್ನೇನಾರ ಬಳಸಿದ್ರೆ ಇಡೀ ಮಂಡ್ಯ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಾಡಿದಂಥ ಅವಮಾನ ಇದು.
ಗೋಷ್ಠಿಯಲ್ಲಿ ಮೂಡಾ ಅಧ್ಯಕ್ಷ ನಹೀಂ, ನಗರಸಭಾ ಸದಸ್ಯರಾದ ಪೂರ್ಣಿಮಾ, ಸಿಎಂ ದ್ಯಾವಪ್ಪ, ಜಾಕೀರ್ ಪಾಷಾ, ಶಿವಪ್ರಕಾಶ್, ಮಾಜಿ ಸದಸ್ಯ ಅನಿಲ್ ಕುಮಾರ್ ಇದ್ದರು.